ಹಾಂ ಹ್ಞೂ ಸರ್, ಹ್ಞೂ ಇಲ್ಲ ಸರ್.
ವೀಕ್ಷಕರೇ ನಮಸ್ಕಾರ. ವರ್ಷ ಪೂರ್ತಿ ಪ್ರತಿದಿನ ಒಂದಲ್ಲ ಒಂದು ವಿಶೇಷತೆ ಹೊಂದಿದೆ. ಆ ಬಗ್ಗೆ ಎಲ್ಲರಿಗೂ ಅಂದರೆ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ತಿಳಿಯಲೇಬೇಕು ಎಂಬ ಕುತೂಹಲ ಹಂಬಲ ಇದ್ದೇ ಇರುತ್ತದೆ. ಈ ನಿಟ್ಟಿನಲ್ಲಿ ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಈ ದಿನ ವಿಶೇಷ ಎಂಬ ವಿನೂತನ ಕಾರ್ಯಕ್ರಮ ರೂಪಿಸಿ ಪ್ರತಿದಿನ ಪ್ರಸಾರ ಮಾಡುತ್ತಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕೊನೆಯ ತಿಂಗಳಾದ ಈ ಡಿಸೆಂಬರ್ನಲ್ಲಿ ವಿವಿಧ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ದಿನ ಹಾಗೂ ಜಯಂತಿ, ಪುಣ್ಯತಿಥಿ, ಸ್ಮರಣೆ ದಿನಗಳನ್ನು ಆಚರಿಸಲಾಗುತ್ತಿದೆ. ಇವುಗಳ ಬಗ್ಗೆ ನಮ್ಮ ವಾಹಿನಿಯ ವೀಕ್ಷಕರಲ್ಲಿ ಜಾಗೃತಿಯನ್ನು ಮೂಡಿಸುವ ನಿರ್ದಿಷ್ಟ ಉದ್ದೇಶವನ್ನು ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಹೊಂದಿದೆ. ಈ ದಿನ ಡಿಸೆಂಬರ್ ಇಪ್ಪತ್ತಾರು ವಿಶೇಷ ಏನೆಂದರೆ ವೀರ್ ಬಾಲ್ ದಿವಸ್, ಅಂದರೆ ವೀರ ಮಕ್ಕಳ ದಿನ. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತಾರರಂದು ವೀರ್ ಬಾಲ್ ದಿವಸ್ ಅನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ. ಹತ್ತನೇ ಸಿಖ್ ಗುರು ಗೋವಿಂದ್ ಸಿಂಗ್ ಅವರ ನಾಲ್ವರು ಪುತ್ರರ ಸ್ಮರಣಾರ್ಥವಾಗಿ ವೀರ್ ಬಾಲ್ ದಿವಸ್ ಆಚರಣೆ ಚಾಲ್ತಿಯಲ್ಲಿದೆ. ವೀರ್ ಬಾಲ್ ದಿವಸ್ ಆಚರಣೆ ಚಾಲ್ತಿಯಲ್ಲಿದೆ. ಹಾಗಾದ್ರೆ ವೀರ್ ಬಾಲ್ ದಿವಸ್ ಆಚರಣೆಯ ಹಿಂದಿನ ಇತಿಹಾಸ, ಪ್ರಾಮುಖ್ಯತೆ ಏನು ಎನ್ನುವ ಕುಷ್ಟಗಿ ನಗರದ ಶಿಕ್ಷಕ ಹಾಗೂ ಸಾಮಾಜಿಕ ಚಿಂತಕ ಉಮೇಶ್ ಮೇಳಿಯವರು ತಿಳಿಸಿಕೊಡಲಿದ್ದಾರೆ. ಬನ್ನಿ ತಿಳಿಯೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್, ನಮಸ್ಕಾರ.
ನಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ಹಮ್ಮಿಕೊಂಡಿರುವ ಈ ದಿನ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ನಮಸ್ತೆ ಸರ್.
ತಾವು ಈ ದಿನದ ವಿಶೇಷ ಏನಪ್ಪಾ ಅಂದ್ರೆ ತಮ್ಗೆ ಗೊತ್ತೇ ಇದೆ, ವೀರ್ ಬಾಲ್ ದಿವಸ್.
ಎಸ್.
ಆ, ಈ ಆಚರಣೆ ಹೇಗೆ ಬಂತು, ಇದರ ಇತಿಹಾಸ ಏನು ಅನ್ನೋದ್ರ ಕುರಿತು ಸಂಕ್ಷಿಪ್ತವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ.
ಆಗಲಿ ಸರ್, ಧನ್ಯವಾದಗಳು. ಮೊದಲಿಗೆ ಪ್ರಥಮವಾಗಿ ನಾನು ಬಿಜಿ ಪ್ಲಸ್ ಪಕ್ಕಾ ಸುದ್ದಿವಾಹಿನಿಯ ಮುಖ್ಯಸ್ಥರಿಗೆ ಮತ್ತು ಭಾಳಷ್ಟು ವಿನೂತನವಾಗಿ ಈ ಕೃಷಿ ಪಟ್ಟಣದಲ್ಲಿ ಕಳೆದ ಎರಡು ಮೂರು ತಿಂಗಳಿಂದ ಅತ್ಯಂತ ಸ್ತುತ್ಯಾರ್ಹವಾಗಿರ್ತಕ್ಕಂಥ ಕಾರ್ಯಕ್ರಮ ಈ ನಮ್ಮ ವಾಹಿನಿಯಿಂದ ಪ್ರಸಾರ ಆಗ್ತಾ ಇವೆ. ಮೊದಲು ನಮಗೆ ಭಾಳ ಸಂತೋಷ ಅನಿಸ್ತಾ ಇದೆ. ಯಾಕೆಂದರೆ ನಾವೆಲ್ಲ ಬೇರೆ ಬೇರೆ ಸ್ಟುಡಿಯೋದಲ್ಲಿ ನೋಡ್ತಾ ಇದ್ವಿ, ಬೆಂಗಳೂರು, ಇಂಗ್ಳೂರು ಅಂತೆಲ್ಲ ನೋಡ್ತಾ ಇದ್ವಿ. ಸೊ ನಮ್ಮ ಪಟ್ಟಣದಲ್ಲಿ ಇಂಥ ಒಂದು ವಿನೂತನವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಹಾಕೊಡ್ತಕ್ಕಂಥ ಈ ಬಿಜಿ ಪ್ಲಸ್ ಪಕ್ಕಾ ನ್ಯೂಸ್ ಸುದ್ದಿಗೆ ಮತ್ತು ಎಲ್ಲ ತಂಡಕ್ಕೆ ಪ್ರಥಮವಾಗಿ ನಾನು ತುಂಬ ಹೃದಯದ ಧನ್ಯವಾದ ಹೇಳ್ತಾ ಇದ್ದೇನೆ. ನಮ್ಮ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರತಿ ಒಂದು ಇತಿಹಾಸದ ಘಟನೆಗೂ ಒಂದೊಂದು ದಿನಾಚರಣೆಗೆ ಒಂದು ಹಿನ್ನೆಲೆ ಇದೆ. ಸೊ ಆ ನಿಟ್ಟಿನಲ್ಲಿ ಇವತ್ತು ಬಹಳಷ್ಟು ಮಹತ್ವವಾಗಿರ್ತಕ್ಕಂಥ ದಿನ ಡಿಸೆಂಬರ್ ಇಪ್ಪತ್ತಾರು ವೀರ ಬಾಲ ದಿವಸ್ ಅಂತೇಳಿ. ನೀವು ಮೊದಲೇ ಹೇಳಿದ ಹಾಗೆಯೇ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ ಇಪ್ಪತ್ತಾರರ ದಿನ ಪ್ರಥಮವಾಗಿ ಘೋಷಣೆ ಮಾಡಿದರು ವೀರ ಬಾಲ ದಿವಸ್ ಅಂತೇಳಿ. ಸಿಖ್ ಧರ್ಮದ ಕೊನೆಯ ಗುರು ಅಥವಾ ಹತ್ತನೇ ಗುರು ಗುರು ಗೋವಿಂದ್ ಸಿಂಗರವರ ಆ, ನಾಲ್ಕು ಜನ ಪುತ್ರರು.
ಪುತ್ರರು.
ಆ ನಾಲ್ಕು ಜನ ಪುತ್ರರಲ್ಲಿ ಇಬ್ಬರು ಪುತ್ರರು ಆಕಸ್ಮಿಕವಾಗಿ ಯುದ್ಧದಲ್ಲಿ ಮರಣಪ್ತಾರೆ. ಇನ್ನಿಬ್ರು ಏನಂದ್ರೆ ಆ ಮೊಘಲರ ಒಂದು ನಿರಂಕುಶ ಪ್ರಭುತ್ವ ಮತ್ತು ಅವರ ಒಂದು ದಬ್ಬಾಳಿಕೆಗೋಸ್ಕರ ತಮ್ಮ ಧರ್ಮವನ್ನು ರಕ್ಷಣೆ ಮಾಡೋಕ್ಕೋಸ್ಕರ ತಮ್ಮ ಜೀವನವನ್ನ ಮುಡುಪಾಗಿರ್ತಾರೆ. ಸೊ ಅಂತರ ಹುತಾತ್ಮರ ಬಗ್ಗೆ ತಿಳಿಸ್ಕೊಳ್ತಕ್ಕಂಥ ಕಾರ್ಯಕ್ರಮವೇ ಇದು ವೀರ ಬಾಲ ದಿವಸ ಅಂತೇಳಿ. ಇದನ್ನ ಮಾನ್ಯ ನಮ್ಮ ಆದರಣೀಯ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿಯವರು ಘೋಷಣೆ ಮಾಡಿದ್ರು ವೀರ ಬಾಲ ದಿವಸ ಅಂತೇಳಿ. ಸೊ ಇವತ್ತಿನ ದಿವಸ ನಮ್ಮ ರಾಷ್ಟ್ರೀಯ ಧ್ಯಾನಚಂದ್ ಕ್ರೀಡಾಂಗಣದಲ್ಲಿ ಈ ಕಾರ್ಯಕ್ರಮವನ್ನು ಅತ್ಯಂತ ಐತಿಹಾಸ ಐತಿಹಾಸಿಕವಾಗಿ ಇದನ್ನ ಅದ್ದೂರಿಯಾಗಿ ಮಾಡಬೇಕಂತ ಉದ್ದೇಶ ಇಟ್ಕೊಂಡಿದ್ದಾರೆ. ಉದ್ದೇಶ ಇಷ್ಟೇ, ನಮ್ಮ ಬರ್ತಕ್ಕಂಥ ಮುಂದಿನ ಪೀಳಿಗೆಗೆ ನಮ್ಮ ದೇಶ, ದೇಶಾಭಿಮಾನ, ಸ್ವಾತಂತ್ರ್ಯದ ಬಗ್ಗೆ ಅಭಿಮಾನ ಅಂತ ಬೆಳೆಸಲಿಕ್ಕೆ ಇಂಥ ಇತಿಹಾಸದಲ್ಲಿ ಆಗಿರ್ತಕ್ಕಂಥ ಘಟನೆಗಳು ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಸ್ಫೂರ್ತಿದಾಯಕ ಅಂತ ನಾವು ಹೇಳ್ಬೋದು. ಮೊದಲನೇದಾಗಿ ತಾವು ಹೇಳಿದ ಹಾಗೆ, ಇದರ ಹಿನ್ನೆಲೆ ನೋಡ್ ನೋಡಿದ ಹಾಗೆ, ಸೊ ಆಗಿನ ಒಂದು ಕಾಲಘಟ್ಟದಲ್ಲಿ ಆ ಸಿಖ್ ಧರ್ಮದ ಕೊನೆಯ ಗುರು ಆಗಿರ್ತಕ್ಕಂಥ ಹತ್ತನೇ ಗುರು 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 ಗೋವಿಂದ್ ಸಿಂಗ್ ಅವರಿಗೆ ನಾಲ್ಕು ಜನ ಪುತ್ರರಿರ್ತಾರೆ. ಸೊ ಮೊದಲನೇದಾಗಿ ಸಬ್ಜದಾರ್ ಅಜಿತ್ ಸಿಂಗ್ ಅಂತೇಳಿ, ಎರಡನೇದಾಗಿ ಜುಜೇರ್ ಸಿಂಗ್ ಅಂತೇಳಿ, ಇನ್ನು ಮೂರನೇದಾಗಿ ಜುವಾರೋ ಸಿಂಗ್ ಅಂತೇಳಿ, ಇನ್ನು ನಾಲ್ಕನೇದಾಗಿ ಫತೇಹ್ ಸಿಂಗ್ ಅಂತೇಳಿ. ಈ ಕ ಕಿರಿಯ ಇಬ್ಬರು ಪುತ್ರರು ಆಗಿನ ಒಂದು ಕಾಲಘಟ್ಟದಲ್ಲಿ ಮೊಘಲ್ ದಬ್ಬಾಳಿಕೆಯನ್ನ, ಬಹಳಷ್ಟು ಆಕ್ರಮಣಕಾರಿ ನೀತಿಯನ್ನ ಅವರು ಸಹಿಸಿ, ಅವರಿಗೆ ಕೆಚ್ಚೆದೆಯನ್ನು ಒಡ್ಡಿ ಏನೆಲ್ಲ ಕಷ್ಟ ಕಷ್ಟಗಳು ಬಂದರೂ ಸಹಿತ ಸಹಿಸಿ ತಾಳ್ಮೆಯಿಂದ ಅಂತ ಇದ್ರು. ಸೊ ಆ ನಿಟ್ಟಿನಲ್ಲಿ ತಮ್ಮ ಇಡೀ ಪ್ರಾಣ ತ್ಯಾಗವನ್ನು ನಾವು ಇತಿಹಾಸವನ್ನು ನೋಡಿದಾಗ ನಾವು ಕೊಲೆಯಾಗಿದ್ದನ್ನು ನೋಡ್ತಾ ಇದ್ದೇವೆ, ಅನಂತರ ಗುಂಡಿಕ್ಕಿದ್ದನ್ನು ನೋಡ್ತಾ ಇದ್ದೇವೆ, ಅಥವಾ ಯುದ್ಧದಲ್ಲಿ ಮಡಿದವರನ್ನ ನೋಡ್ತಾ ಇದ್ದೇವೆ. ಆದರೆ ಇವರು ಬಾಲಕರು, ಒಬ್ರು ಒಂಬತ್ತನೇ ವರ್ಷ, ಒಬ್ರು ಆರನೇ ವರ್ಷದ ಬಾಲಕರು, ಚಿಕ್ಕ ವಯಸ್ಸಿನ ಬಾಲಕರು ತಮ್ಮ ಆತ್ಮಾರ್ಪಣೆ ಮಾಡ್ತಾರಪ್ಪ ಅಂತ ಕೇಳಿದ್ರೆ, ಯಾವ ರೀತಿ ಆತ್ಮಾರ್ಪಣೆ ಮಾಡ್ತಾರೆ ಅಂತ ಕೇಳಿದ್ರೆ, ಆ ಇಬ್ರು ಬಾಲಕರನ್ನ ಆ ಮೊಘಲ್ಸ್ ಇದರಲ್ಲಿ ಇಟ್ಟಿಗೆ ಮುಖಾಂತರ ಗೋಡೆಯನ್ನು ಕಟ್ಟುವ ಮುಖಾಂತರ ಅವ್ರು ಮಾಡ್ತಾರೆ.
ಸಣ್ಣ ವಯಸ್ಸಿನ ಹೌದು,
ಸೊ ಇದೊಂದು ಹೃದಯ ವಿದ್ರಾವಕ ಘಟನೆ ನಿಜಕ್ಕೂ. ಸೊ ಇಂಥದ್ದನ್ನ ನಮ್ಮ ಪ್ರಧಾನಮಂತ್ರಿಗಳು ಗುರುತು ಮಾಡಿ ಇದನ್ನು ಮುಂದಿನ ಪೀಳಿಗೆಗೆ ಸ್ವಾಭಿಮಾನ ಮತ್ತು ರಾಷ್ಟ್ರದ ಐಕ್ಯತೆಯನ್ನು ಬೆಳೆಸಲಿಕ್ಕೆ ಇಂಥದ್ದೊಂದು ವೀರ ಬಾಲ ದಿವಸ ಆಚರಣೆ ಮಾಡೋದಕ್ಕೆ ಸುತ್ಯಾರ ಅಂತ ನಾವು ಕರಿತಾ ಇದ್ದೀವಿ.
ರಾಷ್ಟ್ರ ಐಕ್ಯತೆ
ಎಷ್ಟೋ ಜನಕ್ಕೆ ನಾವು ನಮಗೂ ಗೊತ್ತಿದೆ, ಸಾವಿರ ಪದವಿಯಲ್ಲಿ ನಾವೇನು ಓದ್ತಾ ಇದ್ದೀವಿ, ಸಿಖ್ ಧರ್ಮದ ಗುರು ಬಗ್ಗೆ ನಾವು ಓದ್ತಾ ಇರ್ಬೋದು, ಸಿಖ್ ಧರ್ಮದ ಎಷ್ಟು ಗುರುಗಳು ಆಗಿ ಹೋದ್ರು ಓದ್ಬೋದು.
ಹೌದು,
ಆದರೆ ಮುಂದೆ ಬರ್ತಕ್ಕಂಥ ಪರಂಪರೆಯಲ್ಲಿ ಆ ಸಂತತಿಯ ಮಕ್ಕಳು ಏನಾದ್ರು ಅಂತಕ್ಕಂಥದ್ದನ್ನ ನಾವು ನೋಡ್ತಾ ಇಲ್ಲ ಇಲ್ಲಿ.
ನೋಡ್ತಾ ಇಲ್ಲ. ಹೌದು,
ಸೊ ಆ ಇದು ಈ ವೀರ ಬಾಲಕ ದಿವಸ ಮುಖಾಂತರ ಆ ನಾಲ್ಕು ಬಾಲಕರು ತಮ್ಮ ದೇಹ ಪ್ರಾಣವನ್ನ, ಅಲ್ಲಿ ಒಂದು ಬರುತ್ತೆ ಸರ್ವೋಚ್ಚ ತ್ಯಾಗ ಅಂತ ಒಂದು ಪದ ಬರುತ್ತೆ.
ಹ್ಮ್
ಸರ್ವೋಚ್ಚ ತ್ಯಾಗಪ್ಪ ಅಂತ ಕೇಳಿದ್ರೆ ಇಡೀ ಎಲ್ಲವನ್ನೂ ಅರ್ಪಣೆ ಮಾಡಿಬಿಡೋದು ಅಂತೇಳಿ. ಸೊ ಆ ನಿಟ್ಟಿನಲ್ಲಿ ತಮ್ಮ ಧರ್ಮದಗೋಸ್ಕರ, ತಮ್ಮ ಸ್ವಾಭಿಮಾನಗೋಸ್ಕರ ಇವರು ತಮ್ಮ ಜೀವನವನ್ನೇ ಮುಡುಪಾಗಿರ್ತಕ್ಕಂಥ ಒಂದು ಹಿನ್ನೆಲೆ ಈ ವೀರ ಬಾಲ ದಿವಸಕ್ಕೆ ಇದೆ.
ಬಾಲ್ ದಿವಸ.
ಆ ನಿಟ್ಟಿನಲ್ಲಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಇದನ್ನು ಮಾಡಿದ್ದು ಬಹಳ ಸ್ತುತ್ಯಾರ್ಹ ಅಂತ ನನ್ನ ಒಂದು ಅನಿಸಿಕೆ ಅಂತ ಹೇಳ್ತಾ ಇದ್ದೇನೆ.
ಸರ್, ಇವಾಗ ಈ ಯುವ ಜನತೆಗೆ ಇದು ಗೊತ್ತಿಲ್ಲ, ಏನ್ ಇದೊಂದು ವೀರ ಬಾಲ್ ದಿವಸ ಅಂತಂದು ಆಚರಣೆ ಮಾಡ್ಬಿಡ್ತಾರೆ ಅಂತ.
ಎಸ್, ಹಾ ಎಷ್ಟೋ ಜನ ಹಾ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ವೀರ ಬಾಲ ದಿವಸ ಅಂದ್ರೆ ಇದೇನೋ ಒಂದು ಎಲ್ಲ ಆಚರಣೆಯಲ್ಲಿ ಇದೊಂದು ಆಚರಣೆ ಇರ್ಬೋದು, ವನಮಹೋತ್ಸವ ಆಚರಣೆ ಇರ್ಬೋದು ಅಂತ ಹೇಳ್ತಾರೆ.
ಅದು ಹ್ಮ್ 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 ಹ್ಮ್
ಸೊ ಆ ನಿಟ್ಟಿನಲ್ಲಿ ವೀರ ಬಾಲ ದಿವಸಪ್ಪ ಅಂತ ಕೇಳಿದ್ರೆ ಆ ಸಿಖ್ ಧರ್ಮದ ಅಲ್ಲಿ ಆಗಿರ್ತಕ್ಕಂಥ ಅನ್ಯಾಯವನ್ನ ಪ್ರತಿಭಟಿಸ್ಲಿಕ್ಕೆ ಅವ್ರು ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರೆ ತಮ್ಮ ಮಕ್ಕಳಿಗೆ ಪ್ರೇರಣೆಯನ್ನು ತುಂಬಿದ್ರು, ಸ್ಫೂರ್ತಿಯನ್ನು ತುಂಬಿದ್ರು.
ಹ್ಮ್
ಸೊ ಆ ನಿಟ್ಟಿನಲ್ಲಿ ಅವ್ರ ಮಕ್ಕಳಾಗಿದ್ರು, ಅವರು ಆ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಇರ್ಬೋದಾಗಿತ್ತು. ಸೊ ನನಗೊಂದು ಸಣ್ಣ ಘಟನೆ ನೆನಪಾಗುತ್ತೆ ಇದರಲ್ಲಿ ಈ ವೀರ ಬಾಲ ದಿವಸದಲ್ಲಿ. ನಾನು ಕಾಶಿ ಪ್ರೌಢಶಾಲೆಯಲ್ಲಿ ಹೈಸ್ಕೂಲ್ ಶಿಕ್ಷಕನಾಗಿದ್ದಾಗ ಒಂದು ಎಂಟನೇ ತರಗತಿಗೆ ಒಂದು ಇಂಗ್ಲಿಷ್ ಪಠ್ಯ ಪುಸ್ತಕ ಇತ್ತು, ಪಾಠ ಇತ್ತು ಇಂಗ್ಲಿಷ್ ಪಠ್ಯ. ಅದು ಲಿಟಲ್ ಮಾರ್ಟಿಯರ್ ಅಂತೇಳಿ.
ಹ್ಮ್
ಅಂದ್ರೆ ಈಗ ಪ್ರಸ್ತುತ ಕರ್ನಾಟಕ ಸರ್ಕಾರದ ನಾಲ್ಕನೇ ತರಗತಿ ಕನ್ನಡದಲ್ಲಿ ಬಾಲಕ ಹುತಾತ್ಮ ಅಂತಕ್ಕಂಥದ್ದನ್ನು ಇದೆ. ಸೊ ಅದು ಒಳ್ಳೆ ಮಕ್ಕಳಿಗೆ ಪ್ರೇರಣೆ ಇರ್ತಕ್ಕಂಥ ಒಂದು ಪಾಠ.
ಹ್ಮ್ ಹ್ಮ್
ಅದು ಯಾಕೆ ನಾನು ಇಲ್ಲಿ ನೆನಪು ಈ ಸಂದರ್ಭ ನೆನಪು ಮಾಡ್ಕೊಂತ ಅಂತ ಕೇಳಿದ್ರೆ, ನಮಗೆಲ್ಲರಿಗೂ ಗೊತ್ತಿದೆ ಸ್ವತಂತ್ರವನ್ನು ಯಾರು ನಮ್ಗೆ ತಂದುಕೊಟ್ರು ಅಂತೇಳಿ. ನಾವು ಚಿಕ್ಕ ಮಕ್ಕಳು ಕೇಳಿದ್ರೆ ಗಾಂಧೀಜಿ, ಲಾಲ್ ಬಾಲ್ ಪಾಲ್, ಸುಭಾಷ್ ಚಂದ್ರ ಬೋಸ್, ನೇತಾಜಿ ಒಪ್ಕೊಳ್ಳೋಣ, ಅವರೆಲ್ಲ ಏನಂದ್ರೆ ಮುಂಚೂಣಿ ಇರ್ತಕ್ಕಂಥ ನಾಯಕರು.
ಹೌದು. ಹೌದು.
ಆದರೆ ನಮ್ಮ ಭಾರತಾಂಬೆಗೆ ಬ್ರಿಟಿಷರ ಕಪಿಮುಷ್ಟಿಯಿಂದ ಬಿಡಿಸ್ಲಿಕ್ಕೆ ಸಾಕಷ್ಟು ಸಾವಿರಾರು ಸಂಖ್ಯೆಯ ಅಮಾಯಕರು ಮತ್ತು ತೆರೆಮರೆಯಲ್ಲಿ ತಮ್ಮ ಜೀವನವನ್ನು ಸವಿಸಿ ಅವರು ಎಲೆಮರೆಯಾಗಿ ಹೋಗ್ಬಿಟ್ಟಿದ್ದಾರೆ.
ಸಾಕಷ್ಟು. ಹೌದು.
ಸೊ ಅಂತರ್ನ ಹುಡುಕಿ ಇಲ್ಲೇ ನಮ್ಮ ಕರ್ನಾಟಕ ರಾಜ್ಯದ ಹುಬ್ಬಳ್ಳಿ ನಗರದ ಹದಿಮೂರು ವರ್ಷದ ಬಾಲಕ ಲಿಟಿಲ್ ಬಾಯ್ ನಾರಾಯಣ ಮಹಾದೇವ ಡೋಣಿ ಅಂತಕ್ಕಂಥವನು.
ಹ್ಮ್ ಹ್ಮ್
ಅವಾಗ ಗಾಂಧೀಜಿಯವರು ಇವತ್ತು ನೋಡಿ ಪ್ರಸ್ತುತ ಗಾಂಧೀಜಿ ನೆನಪು ಮಾಡ್ಕೋಬೇಕಾದ್ರೆ ಅಂದ್ರೆ ಹತ್ತೊಂಬತ್ತು ನಲವತ್ತೆರಡರಲ್ಲಿ ಒಂದು ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಅಂತ ಕರೆ ಕೊಡ್ತಾರೆ, ಆ ಬ್ರಿಟಿಷರ ಭಾರತ ಬಿಟ್ಟು ತೊಲಗಿ ಅಂತೇಳಿ.
ಹ್ಮ್ ಬಿಟ್ಟು ತೊಲಗಿ, ಹೌದು.
ಸೊ ಆ ಹುಡುಗನ ವಯಸ್ಸು ಹದಿಮೂರು ವಯಸ್ಸು. ಅವನು ಇನ್ನೂ ನಾರಾಯಣ ಮಹಾದೇವ್ ಡೋಣಿ ಲ್ಯಾಂಬ್ಡಾ ಸ್ಕೂಲ್ ಓದ್ತಾ ಇರ್ತಾನೆ.
ಹ್ಮ್
ಸೊ ಪ್ರಭಾವ ಬೀರಿ ಅಲ್ಲಿ ಏನಾಗುತ್ತೆ ಅಂದ್ರೆ ಹತ್ತೊಂಬತ್ತು ನೂರ ನಲವತ್ತು ಎರಡು ಆಗಸ್ಟ್ ಹದಿನೈದರಂದು ಆ ಹುಬ್ಬಳ್ಳಿಯ ಎಲ್ಲ ಜನತೆ ಆ ಬ್ರಿಟಿಷರ ವಿರುದ್ಧವಾಗಿ ಏನ್ ಮಾಡ್ತಾ ಇದ್ದಾರೆ, ಸ್ವತಂತ್ರಕ್ಕೋಸ್ಕರ ಮಾಡಿಗಳ ಮಡಿ ಅಂತಕ್ಕಂಥ ಚಳವಳಿ ಭಾಗವಹಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಇದ್ರ ಹಿನ್ನೆಲೆಯಾಗಿ ಆ ಮಗು ಏನ್ ಮಾಡ್ತಂದ್ರೆ ಆ ಘಟನೆಯನ್ನ ನೆನಪು ಮಾಡ್ಕೊಂತೇನೆ ನಾವು. ಸೊ ನಾನೇ ಯಾಕೆ ಭಾಗವಹಿಸಬಾರ್ದು ಅಂತೇಳಿ.
ಹೌದು.
ಈಗ ನಮ್ಮ ಚಿಕ್ಕ ಮಕ್ಕಳೆಲ್ಲ ನಾವು ಏನ್ ಮಾಡ್ತಾ ಇದೀವಿ, ಆ ಏನಾದ್ರೂ ಹೋ ದೇಶ ಅಭಿಮಾನ ಅಥವಾ ಏನಾದ್ರೂ ನಾವು ಬೇಡ ಅಂತ ಹೇಳ್ತಾ ಇದೀವಿ, ಏ ನಿಂಗೆ ಯಾಕೆ ಬೇಕು ಅಂತ ಹೇಳ್ತೀವಿ.
ಹೌದೌದು. ಆ ಆ ಪ್ರ ಘಟನೆ ಪ್ರಸ್ತುತ ಅದೇ ರೀತಿನೇ ಇದೆ ಇವಾಗ.
ಹಾ ನಾವು ಹೇಳ್ತಾ ಇದೀವಿ. ಬಟ್ ಆ ಬಾಲಕನಿಗೆ ಸ್ವಂತ ಒಂದು ಬುದ್ಧಿಕೆಯಿಂದ ನಾನು ನಮ್ಮ ಹಿರಿಯರ ಸಂಗಡ ನಾನು ಬ್ರಿಟಿಷ್ ವಿರುದ್ಧ ಓಡಬೇಕು ಅಂತಕ್ಕಂತ ಆತ್ಮೀಯ ಬರುತ್ತೆ.
ಪಾಲ್ಗೊಳ್ಬೇಕು.
ಸೊ ಅವನೇನ್ ಮಾಡ್ತಾನೆ, ಹಿನ್ನೆಲೆಯಾಗಿ ಅದರ ಹಿಂದಿನ ದಿವಸ ತನಗೆಲ್ಲ ಪರಿಕರಗಳನ್ನ, ತನ್ನ ವೇಷ ಭೂಷಣ, ಗಾಂಧಿ ಟೋಪೆ, ನಿಕ್ಕರ್, ಎಲ್ಲ ಶರ್ಟು, ಅಂತ ಜೊತೆಗೆ ಒಂದು ಬೊಂಬು, ಮತ್ತೆ ಅದ್ರ ಜೊತೆಗೆ ತ್ರಿವರ್ಣ ಧ್ವಜ ಇರ್ತಕ್ಕಂಥ ಒಂದು ಧ್ವಜ ಕಟ್ಟಿ ನಾನು ಅದ್ರ ಭಾಗವಹಿಸ್ಬೇಕು ಅಂತಕ್ಕಂಥದ್ದನ್ನ ಇಟ್ಕೊಂಡು ರೆಡಿ ಮಾಡಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ಸೊ ಅವಾಗ ಅವ್ರ ತಾಯಿ ಬರ್ತಾಳೆ ಎದುರಿಗೆ.
ಹ್ಮ್ ಹ್ಮ್
ತಾಯಿ ಬಂದು ಕೇಳ್ತಾ ಇದ್ದಾಳೆ, ಏನಂದ್ರೆ ಎಲ್ಲಿ ಹೋಗ್ತಾ ಇದೀಯ ಮಗನೇ ಅಂತೇಳಿ. ಸೊ ಅವಾಗ ಅವ್ರು ಹೇಳ್ತಾನೆ, ಇಂಗ್ಲೀಷ್ನಾಗ ಬಹಳ ಚೆನ್ನಾಗಿ ಹೇಳ್ತಾರೆ, where are you going my son ಅಂತೇಳಿ.
ಹ್ಮ್ ಹ್ಮ್
So he reply that little boy Narayana Mahadeva reply that, Ma, I am going to join freedom movement at Durgad by today ಅಂತೇಳಿ. ಸೊ ಅಮ್ಮ, ಇವತ್ತು ನಾನು ಹುಬ್ಳಿಯಲ್ಲಿ ಒಂದು ಬ್ರಿಟಿಷರ ವಿರುದ್ಧ ನಮ್ಮ ಭಾರತೀಯರ ಸ್ವತಂತ್ರಕ್ಕೋಸ್ಕರ ಚಳವಳಿಯನ್ನು ಹೋಗ್ತಾ ಇದ್ದಾರೆ, ನಾನು ಅದರಲ್ಲಿ ಭಾಗವಹಿಸ್ತಾ ಇದ್ದೀನಿ ಅಂತ ಹೇಳ್ತಾಳೆ.
ಹ್ಮ್ ಹ್ಮ್ ಹ್ಮ್
ಸೊ ಒಂದು ಕ್ಷಣ ಆ ತಾಯಿ ಯೋಚನೆ ಮಾಡ್ತಾಳೆ. ಅವ್ರು ಹೇಳ್ತಾಳೆ, you are you are unique little boy, you are unique very tiny, it is not concern your business, ನೀನು ಚಿಕ್ಕವನಿದೀಯಾ, ಇದನ್ನು ವಿಚಾರ ಮಾಡ್ಲಿಕ್ಕೆ ಸಮಾಜದಲ್ಲಿ ಆ ದೊಡ್ಡವರಿದ್ದಾರೆ, ಅದನ್ನೇ ಅಂತ ಹೇಳ್ತಾಳೆ, ಒಂದು ಮಾತನ್ನ ಹೇಳ್ತಾಳೆ.
hmm ಹ್ಮ್ ನೀನು ಸಣ್ಣ ಮಗ ನೀನು. ಹ್ಮ್ ದೊಡ್ಡವರಿದ್ದಾರೆ. ಹ್ಮ್
ಸೊ ಆ ಮಗು ಆ ರಿಪ್ಲೈ ಮಾಡ್ತಾ ಸಂದರ್ಭದಲ್ಲಿ ಪಾಠದಲ್ಲಿ ಒಂದು ಉಲ್ಲೇಖ ಆಗಿದೆ, Ma, I am young or old, it doesn't matter.
ಹ್ಮ್
ಅಮ್ಮ, ನಾನು ಚಿಕ್ಕವನಾದ್ರೆ ಏನು ದೊಡ್ಡವನಾದ್ರೆ ಅದು ಸಮಸ್ಯೆ ಇಲ್ಲ.
ಹ್ಮ್
ಈಗ ಬಂದಿರತಕ್ಕಂಥ ಸಮಸ್ಯೆ ಏನಂದ್ರೆ one who saved Mother India from British rule ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಬ್ರಿಟಿಷರ ಕಪಿಮುಷ್ಟಿಯಿಂದ ಭಾರತ ಯಾರು ರಕ್ಷಣೆ ಮಾಡ್ತಾರೆ ಅದು ಬಹಳಷ್ಟು ಮುಖ್ಯ ಅಂತೇಳಿ.
ಹೌದು.
ಸೊ ಈ ಒಂದು ಮಾತನ್ನ ತನ್ನ ಮಗನಿಂದ ಕೇಳಿದಾಗ ಆ ತಾಯಿಗೆ ಬಹಳಷ್ಟು ಅಶ್ರುಧಾರೆ ಬೀಳ್ತಾ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಎಂತ ಧನ್ಯ ನಾನು, ನಾ ಇಂಥ ದೇಶಭಕ್ತ ಮಗನ ಹೆತ್ತಿಗೆ ನಾನು ಧನ್ಯ ಅಂತ ಆ ತಾಯಿ ಹೇಳ್ತಾಳೆ.
ಹ್ಮ್ ಹ್ಮ್
ಸೊ ಅವಾಗ ಬೇಡ ಅಂತ ಇರ್ತಕ್ಕಂಥ ತಾಯಿ ಏನ್ ಮಾಡ್ತಾರೆ ಅಂದ್ರೆ ಆ ಮಗುನ ಬೆನ್ನ ತಟ್ಟಿ God bless you, go my son ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಬೆನ್ ತಡ್ತಾ ಮುಂದ್ ನುಗ್ನಿ ಅಂತ.
ಸೊ ಅದೇ ಆ ತಾಯಿಯ ಒಂದು ಹಾರೈಕೆಯಿಂದ ಆ ಮಗು ಹೋಗ್ತಾನೆ ಹೋಗ್ತಾನೆ ಹೋಗ್ತಾನೆ. ಸುಮಾರು ಹದಿನೈದು ನೂರಿಂದ ಎರಡು ಸಾವಿರ ಜನ ಅಲ್ಲಿ ಸೇರಿರ್ತಾರೆ. ಅವನ ವೇಷಭೂಷಣ, ಅವನು ಕೂಗ್ತಕ್ಕಂಥ ಘೋಷಣೆ, ಅದನ್ನೆಲ್ಲ ನೋಡಿ ಅಲ್ಲಿರ್ತಕ್ಕಂಥ ಹಿರಿಯರು ಅವನ್ನೇ ಏನ್ ಮಾಡ್ತಾರೆ, ಮುಂಚೂಣಿ ಮಾಡ್ತಾರೆ.
ಹ್ಮ್ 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 ಹ್ಮ್
ಏ ಬಾ ಮಗು, ನೀನೇ ನಮ್ಮ ಲೀಡರ್ ಆಗು ಅಂತೇಳಿ. ಸೊ ಲೀಡರ್ ಆಗಿ ಎಲ್ಲರೂ ಹೋಗ್ತಿರ್ತಾರೆ. ಇವನು ಪ್ರವೋಕ್ ಮಾಡ್ತಿರ್ತಾನೆ ಬ್ರಿಟಿಷ್ ವಿರುದ್ಧ, ಬ್ರಿಟಿಷರ ಭಾರತ ಬಿಟ್ಟು ತೊಲಗಿ ಅಂತೇಳಿ, ಸ್ವತಂತ್ರ ನಮ್ಮ ಜನ್ಮಸಿದ್ಧ ಹಕ್ಕು ನಾವು ಪಡೆದೇ ತೀರ್ತೀವಿ ಅಂತೇಳಿ.
ಹ್ಮ್ ಹ್ಮ್
ಸೊ ಇದು ಏನಾಗುತ್ತೆ ಅಂದ್ರೆ ಒಬ್ಬ ಬ್ರಿಟಿಷ್ ಅಧಿಕಾರಿಯ ಕೆಂಗಣಿಗೆ ಗುರಿ ಆಗುತ್ತೆ. ಸೊ ಇವನು ನೋಡ್ಲಿಕ್ಕೆ ಚಿಕ್ಕವನಿದ್ದಾನೆ, ಎಷ್ಟು ಸ್ಪಿರಿಟ್ ಇದೆ ಇವನಿಗೆ, ನಮ್ಮ ನಮಗೆ ವಿರುದ್ಧ ಮಾತಾಡ್ತಾನೆ ಅಂತ ಹೇಳಿ ಅವ್ರು ಮೊದ್ಲು ಏನ್ ಮಾಡ್ತಾರೆ, ಏರಲ್ಲಿ ಗಾಳಿಯಲ್ಲಿ ಗುಂಡು ಹೊಡಿತಾರೆ.
ಹ್ಮ್ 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 ಹ್ಮ್
ಸೊ ಅವಾಗ ನಮ್ಮ ಜನ ಏನ್ ಮಾಡ್ಬಿಡ್ತಾರೆ, ಸ್ವಲ್ಪ ಅಲ್ಲೋಲ್ ಕಲ್ಲೋಲ್ ಆಗಿಬಿಡ್ತಾರೆ, ತಮ್ಮ ತಮ್ಮ ಸಿಕ್ಕ ಜಾಗದಲ್ಲಿ ಹೋಗ್ತಾರೆ.
ಹೌದು. ಹ್ಮ್ ಹ್ಮ್
ಸೊ ಹೋಗಿ ಅಡಿಗೆ ಕೂಡ್ತಾರೆ. ಕೂತ್ಕೊಂಡ ಮೇಲೆ ಹೇಳ್ತಾನೆ ಬಾದ್ರೆ, ಆ ನಾರಾಯಣ ಮಹಾದೇವ ಡೋಣಿ ಅವನೊಬ್ಬನೇ ಏಕಾಂಗಿಯಾಗಿ ನೆಲದ ಮೇಲೆ ಇರ್ತಾನೆ.
ಹ್ಮ್
ಇದ್ಕೊಂಡು ಮತ್ತೆ ಬ್ರಿಟಿಷರ ವಿರುದ್ಧ ಘೋಷಣೆಗೆ ಹೋಗ್ತಾನೆ, ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂತೇಳಿ.
ಹ್ಮ್ ಹ್ಮ್
ಸೊ ಇದು ಮತ್ತಷ್ಟು ಆ ಬ್ರಿಟಿಷ್ ಅಧಿಕಾರಿ ರೇಗಿಸುತ್ತೆ.
ಹ್ಮ್
ಸೊ ಒಂದು ಬುಲೆಟ್ ಏನಾಗುತ್ತೆ ಅಂದ್ರೆ ಆ ನಾರಾಯಣ ಮಹಾದೇವನಿ ಬಾಲಕನ ಒಂದು ಎದೆಯನ್ನು ಸೀಳ್ಕೊಂಡು ಹೋಗುತ್ತೆ.
ವಾ ಹ್ಮ್
ಸೊ ಅವಾಗ ಆ ರಕ್ತದ ಮಡುವಿನಲ್ಲಿ ಬಾಲಕ ಬಿಡ್ತಾನೆ. ಅವಾಗ ಎಲ್ಲರೂ ಬರ್ತಾರೆ ಸುತ್ತಮುತ್ತ ಇದ್ದವರು. ಸೊ ಬ್ರಿಟಿಷ್ ಅಧಿಕಾರಿ ಬರ್ತಾರೆ, what happen what happen ಅಂತೇಳಿ.
ಹ್ಮ್
ಸೊ ಅವಾಗ ಇನ್ನೂ ಸ್ವಲ್ಪ ಜೀವನ ಮರಣದ ಮಧ್ಯದಲ್ಲಿ ಆ ಬಾಲಕ ಹೋರಾಡ್ತಿರ್ತಾನೆ. ಅವೆಲ್ಲರೂ ಎಲ್ಲರ ಸಹಾಯದಿಂದ ಆಸ್ಪತ್ರೆಗೆ ಸಾಗಿಸ್ತಾರೆ. ಆಸ್ಪತ್ರೆಯಲ್ಲಿ ಒಬ್ಬರು ಅಧಿಕಾರಿ ಕೇಳ್ತಾರೆ ಅವನೇ, what you want Narayan ಅಂತೇಳಿ.
ಹ್ಮ್
ಸೊ ಅವಾಗ ನೋಡಿ, ನಾವು ಏನಾದ್ರೂ ಒಂದು ಗಾಯ ಆತಪ್ಪ ಅಂತಂದ್ರೆ ನಮ್ಮ ಅಪ್ಪ ಅಮ್ಮ ಬೇಕಂತ ಕೇಳ್ತೀವಿ.
ಹೌದು ಹೌದು.
ಸೊ ಬಟ್ ನಾರಾಯಣ ಮಹಾದೇವಿ ಕೊಟ್ಟಿರ್ತಕ್ಕಂಥ ಉತ್ತರ ಇದೆಯಲ್ಲ, I want Swaraj ಅಂತ ಹೇಳ್ತಾನೆ.
ಹ್ಮ್ ಹ್ಮ್
ನನಗೆ ಈ ಸಂದರ್ಭದಲ್ಲಿ ಏನ್ ಬೇಕಂದ್ರೆ ನಮ್ಗೆ ಸ್ವರಾಜ್ಯ ಬೇಕು, ನಮಗೆ ಅಂತ ಹೇಳ್ತಾ, ನನಗೆ ಅಂತ ಹೇಳ್ತಾ ಇಲ್ಲ ಅವನು, ನಮಗೆ.
ಹೌದು, ನಮಗೆ ಅಂತ ಹೇಳ್ತಾನೆ. ಹ್ಮ್
ಸೊ ಇದು ಆ ಬ್ರಿಟಿಷ್ ಅಧಿಕಾರಿ. ಇಂಥವುಗಳನ್ನ ನಾವೇನ್ ಮಾಡ್ಬೇಕಂದ್ರೆ ಮುಂದೆ ಬರ್ತಕ್ಕಂಥ ಭವ್ಯ ಭಾರತದ ಪೀಳಿಗೆಗೆ ಈ ಸ್ವತಂತ್ರ ಹೇಗೆ ಸಿಕ್ಕಿದೆ, ಸ್ವತಂತ್ರ ಹಿಂದೆ ಕಷ್ಟ ನಷ್ಟಗಳೇನು, ಆ ಚಿಕ್ಕವರು ಇದಕ್ಕೆ ಏನ್ ಕೊಡುಗೆ ಕೊಡಬಹುದು ಅಂತಕ್ಕಂಥದ್ದನ್ನ ಪ್ರೇರೇಪಿಸಬೇಕಾಗಿದೆ.
ಪೀಳಿಗೆ. ಹೌದು.
ಇದು ಪಠ್ಯ ಇಟ್ಟಿದ್ದಾರೆ. ಇದು ಬಹಳ ಒಳ್ಳೆ ಸುತ್ತಾರತಕ್ಕಂಥ ನಾಲ್ಕನೇ ಕ್ಲಾಸ್ ಅಲ್ಲಿ ಚಿಕ್ಕ ಹುತಾತ್ಮ ಅಂತ ಇದೆ.
ಹ್ಮ್ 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 ಹೌದೌದು. ಹ್ಮ್ ಹ್ಮ್ ಹ್ಮ್
ಸೊ ಇದು ನಮ್ಮ ಈಗ ನೋಡಿ, ಇವತ್ತು ಅವನು ಲಿಟಿಲ್ ಬಾಲಕ ನಾರಾಯಣ ಮಹಾದೇವನಿ ಇವತ್ತಿಲ್ಲ, ಬಟ್ ಅವನ ಇತಿಹಾಸದಲ್ಲಿ ತಿಳಿಲಿಕ್ಕೆ ನಾವು ಹುಬ್ಳಿ ಇಲ್ಲೇ ಹುಬ್ಳಿಯಲ್ಲಿ ಹೋದ್ರೆ ದುರ್ಗದ ಬಯಲಿನ ಒಂದು ಏನ್ ಮಾಡಿದ್ದಾರೆ, ಅವನೊಂದು ಸ್ಟ್ಯಾಚ್ಯೂ ಮಾಡಿದ್ದಾರೆ, ಅದೊಂದು ಇತಿಹಾಸವನ್ನು ಬರೆದು ಹಾಕಿದ್ದಾರೆ.
ಹೌದಲ್ಲ. ಹ್ಮ್ ಹ್ಮ್
ಇದು ನಾವೇನಾದ್ರೂ ಎಲ್ಲಾರು ನಮ್ಮ ಮಕ್ಕಳನ್ನ ಪ್ರವಾಸ ಕರ್ಕೊಂಡು ಹೋದ್ರೆ ಸೊ ಅದನ್ನ ಅದನ್ನ ರೌಂಡ್ ಹೊಡ್ಸ್ಕೊಂಡ್ ಬರ್ಬೋದು.
ಹ್ಮ್
ಸೊ ಇಲ್ಲಿ ಇತಿಹಾಸದಲ್ಲಿ ಅಮರನಾಗಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ ಅಂತೇಳಿ.
ಹ್ಮ್ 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 ವಿದ್ಯಾರ್ಥಿ.
ಸೊ ಅದೇ ನಿಟ್ಟಿನಲ್ಲಿ ಇಲ್ಲಿ ಗುರು ಗೋವಿಂದ್ ಸಿಂಗ್ ಅವರ ನಾಲ್ಕು ಜನ ಮಕ್ಕಳು, ಇಬ್ಬರು ಜನ ಯುದ್ಧದಲ್ಲಿ ಮರಣ ಹೊಂದ್ತಾರೆ, ಇನ್ನಿಬ್ಬರು ಜನ ಅಂದ್ರೆ ತಮ್ಮ ದೇಹ ತ್ಯಾಗವನ್ನ ಆ ಒಂದು ಧರ್ಮದ ರಕ್ಷಣೆಗೋಸ್ಕರವಾಗಿ ಮಾಡ್ತಾ ಇದಾರಲ್ಲ, ಇಂಥವುಗಳು ಏನಂತಂದ್ರೆ ನಮ್ಮ ಮುಂದಿನ ಯುವ ಪೀಳಿಗೆಗೆ, ನಮ್ಮ ಭವ್ಯ ಭಾರತಕ್ಕೆ ಇವು ಬೇಕಾಗ್ತಾವಂತಕ್ಕಂಥ ನಮ್ಮ ಒಂದು ವೈಯಕ್ತಿಕ ಅಭಿಪ್ರಾಯ.
ಹ್ಮ್ ಪ್ರೇರಣೆ. ಹೌದು ಹೌದೌದು. ಆ ಈ ಈ ಇಂತಹ ಕಥೆಗಳು, ಆ, ನಡೆದ ಘಟನೆಗಳನ್ನ ಹೆಚ್ಚು ಹೆಚ್ಚು ತಿಳಿಸುವ ಕಾರ್ಯಗಳನ್ನು ಆಗ್ಬೇಕು.
ಏ ಆಗ್ಬೇಕು ಸರ್, ಖಂಡಿತವಾಗಿ ಆಗ್ಬೇಕು,
ಈ ಯಾಕಂದ್ರೆ ಈಗ ಈ ಈಗಿನ ಯುವಜನತೆ ಯುವಕರಲ್ಲಿ ದೇಶಾಭಿಮಾನ ಬಿತ್ತಬೇಕು. ಅದು ಅದು ಏನಾಗ್ಬಿಡಿ ಏನಾಗ್ಬಿಡುತ್ತೆ ಅಂದ್ರೆ ಪ್ರಸ್ತುತ ದಿನಮಾನಗಳಲ್ಲಿ ಈ ಮೊಬೈಲ್ ಹಾವಳಿಯಿಂದ ಮನೋರಂಜನೆ ಕಡೆಗೆ ಜಾಸ್ತಿ ಹೆಚ್ಚು ಹೋಗ್ತಾ ಇದೆ.
ಬೇಕು ಹೌದು ಸರ್, ಖಂಡಿತ ಸರ್, ಖಂಡಿತ ಖಂಡಿತ.
ಇಂತಿಂತ ಕಾರ್ಯಕ್ರಮವನ್ನ ಇವು ಕೇಂದ್ರ ಸರ್ಕಾರನ ಮಾಡಿರೋದು ಒಳ್ಳೆ ಒಳ್ಳೇದು.
ಒಳ್ಳೆ ಒಳ್ಳೆಯ ಒಳ್ಳೆಯ ಕಾರ್ಯಕ್ರಮ ಸರ್, ಒಳ್ಳೆಯ ಕಾರ್ಯಕ್ರಮ ಇದು. ಇನ್ನೂ ಬರಬೇಕು ಸರ್, ನಮ್ಮ ನಾಡು ನುಡಿ ಸಂಸ್ಕೃತಿ ಬೆಳೆಸ್ತಕ್ಕಂಥವು ಮತ್ತು ದೇಶಕ್ಕೆ ಸ್ವತಂತ್ರಗೋಸ್ಕರ ನಮ್ಮ ಇತಿಹಾಸ ಪಟದಲ್ಲಿ ಏನೇನು ಆಗಿದ ಘಟನೆಗಳನ್ನ ಇದನ್ನ ಹೆಕ್ಕಿ ಹೆಕ್ಕಿ ತೆಗೆದು ನಮಗೆ ಇಷ್ಟ ಬಹಳಷ್ಟು ಪ್ರಯೋಜನ ಆಗ್ತದೆ.
ಹೌದು. ಒಂದ್ ಒಮ್ಮೆ ನೋಡಿ ನಾವು ಭಗತ್ ಸಿಂಗ್ ಅಂತ ಅದು ಬಾಲ್ಯದ ಆತ ಆ ರೀತಿ ಆಗ್ಬೇಕು ಬಾಲ್ಯದ ಅದು ಒಂದು ಹಿನ್ನೆಲೆ ಇವೆಲ್ಲ ನಾವು ರೋಮಾಂಚನ ಕೇಳಿದಂದ್ರೆ.
ಹೌದು ಸರ್, ಹೌದು ಹೌದು ಹೌದು. ರೋಮಾಂಚ ರೋಮಾಂಚ ರೋಮಾಂಚ.
ಹೌದು.
ಅಲ್ಲ, ಇವತ್ತು ನಾನು ಹೇಳ್ತಾ ಇದ್ದೀನಿ ಸರ್, ಆ ಲಿಟಿಲ್ ನಾರಾಯಣ ಮಹಾದೇವ್ ಡೋಣಿನ ಪಾಠ ಮಾಡ್ಬೇಕಾತಂದ್ರೆ ಆ ಮೈ ಕೈಲ ರೋಮಗಳು ವಿದ್ಯಾರ್ಥಿಗಳು ಹತ್ತಿದ್ದನ್ನ ನೋಡಿದ ಕ್ಲಾಸ್ನಲ್ಲಿ
ಹೌದು ಹೌದು, ಈಗ ಕೇಳ್ತಾ ಇದ್ರೆ ನನಗೆ ರೋಮಗಳು ಜುಮ್ ಅಂದು.
ನಿಜವಲ್ಲ. ಯಾಕಂದ್ರೆ ನಮ್ಮ ಹದಿಮೂರನೇ ವಯಸ್ಸಿನಲ್ಲಿ ಆ ಮಕ್ಕಳಿಗೆ ಸರಿಯಾಗಿ ಚಡ್ಡಿ ಮತ್ತು ಅಂಗಿನ ಹಾಕ ಬರ್ತಕ್ಕಂಥ ಏಜ್.
ಹೌದು. ಹ್ಮ್ ಹ್ಮ್
ಆನಂತರ ಆ ನ್ಯಾಷನಲ್ ಮಟ್ಟದಲ್ಲಿ ನಮ್ಮ ಸ್ವ ಏನು ಸ್ವತಂತ್ರ ಅಂದ್ರೆ ಏನು ಅಂತಕ್ಕಂಥ ಕಲ್ಪನೆ ಇರತಕ್ಕಂಥ ಆ ಮಗು ನಾನು ಧುಮುಕ್ಬೇಕಲ್ಲ ಅಂತಕ್ಕಂಥದ್ದನ್ನ ತಿಳ್ಕೊಂಡದಲ್ಲ, ಇದು ಬ್ರಿಟಿಷ್ ಅಧಿಕಾರಿಗೆ ಕೆಂಗಣಿಗೆ ಗುರಿ ಆಯ್ತು ಅವನು.
ಕಲ್ ಹ್ಮ್ ಹ್ಮ್ ಹ್ಮ್
ಇಂಥವುಗಳು ಏನಾಗಬೇಕು ಪ್ರಸ್ತುತ ದಿನಮಾನದಲ್ಲಿ ಇದು ನೋಡಿ, ವೀರ ಬಾಲಕ್, ವೀರ ಅಂತಂದ್ರೆ ಇದರಲ್ಲಿ ಇದೆ ಶಬ್ದ ವೀರ ಬಾಲಕ್ ಅಂತೇಳಿ.
ಹೌದು, ವೀರಬಾಲ.
ಸೊ ನಾವು ಸ್ಮರಣೆಗೆ ಅರ್ಹರು ಅಂತೇಳಿ, ಸ್ಮರಣೆಗೆ ಅರ್ಹ ಮಾಡ್ ಮಾಡ್ತಾ ಬಂದು ಎಲ್ಲ ತ್ಯಾಗವನ್ನು ಮಾಡಿದ್ರು ಅಂತೇಳಿ.
ಹೌದು ಹೌದು.
ಸೊ ಇದು ಅದು ಸಿಖ್ ಸಮುದಾಯ ಆ ಒಂದು ಗ- ಗೌರವ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡಿದೆ ಅಂತಕ್ಕಂಥದ್ದು ನಾವು ಈ ಸಂದರ್ಭದಲ್ಲಿ ಹೇಳ್ಬೋದು.
ಕಾರ್ಯಕ್ರಮ. ಸರ್, ಈಗ ಇನ್ನೊಂದು, ಏ, ತಾವು ಆ, ಶಿಕ್ಷಕರು, ವಿದ್ಯಾರ್ಥಿಗಳಲ್ಲಿ ಈ ರೀತಿ ಪ್ರೇರಣೆ ಆಗುವಂತ ಆ, ಬೇ- ಬೇರೆ ಏನಾದ್ರು ಪುಸ್ತಕಗಳು ತರ ಓದಿಸೋದಾಯ್ತು, ಈ ಕಥೆಗಳನ್ನ ಈ ರೀತಿ ಘಟನೆಗಳನ್ನ ಹೇಳೋದ್ರ ಮೂಲಕ ಆಯ್ತು, ದೇಶಾಭಿಮಾನ ಯಾವ ರೀತಿ ನಿಟ್ಟಿನಲ್ಲಿ ನೀವು ಅವರಲ್ಲಿ ಮೂಡಿಸ್ತಾ ಇದ್ರಿ?
ಏ ನಾವು ಮಾಡ್ತಾ ಇದ್ದೀವಿ ಸರ್. ನಮ್ಮ ನಮ್ಮ ಪ್ರತಿ ಸಂದರ್ಭದಲ್ಲಿ, ನಮ್ಮ ಪಾಠ ಪ್ರವಚನ ಸಂದರ್ಭದಲ್ಲಿ ಮಕ್ಕಳಿಗೆ ಆ ಸ್ವಾತಂತ್ರ್ಯ ಅಂದ್ರೆ ಏನು ಅಥವಾ ಇದು ಈ ಸ್ವಾತಂತ್ರ್ಯ ಹಿನ್ನೆಲೆ ಯಾವ ರೀತಿ ಇದೆ. ಇನ್ನು ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ನಾವು ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ದಿನಾಚರಣೆ ಮಾಡ್ತಾ ಇದೀವಿ. ಸ್ವಾತಂತ್ರ್ಯ ದಿನಾಚರಣೆ ಅಂದ್ರೆ ನಾವು ಮಕ್ಕಳ ಮಕ್ಕಳಿಗೆ ಭಾಷಣವನ್ನು ಬರ್ಕೊಟ್ಟು ಅವನ ಪ್ರೈಸ್ ಕೊಟ್ಟರೆ ಅಷ್ಟೇ ಇದೆಯಲ್ಲ, ಸ್ವತಂತ್ರ ನಾವು ನಾವು ಯಾವ ರೀತಿ ಅದನ್ನ ಉ- ಬೆಳೆಸ್ಕೊಂಡು ಹೋಗ್ಬೇಕಂತಕ್ಕಂಥ ಕಲ್ಪನೆ ನಾವು ಆ, ಮೂಡಿಸ್ಬೇಕಾಗಿದೆ ಮಕ್ಕಳಲ್ಲಿ.
ಹ್ಮ್ ಹ್ಮ್ ಅದು ಹೆಚ್ಚಾಗಿ ಬೇಕಾಗಿದೆ.
ಅದು ಬಹಳಷ್ಟು ಮುಖ್ಯ. ಅದು ಬೇಕಾಗಿದೆ ಬೇಕಾಗಿದೆ ಅದು ಬೇಕಾಗಿದೆ. ಅದು ಕೇವಲ ನಾವು ಕಾರ್ಯಕ್ರಮ ಮಾಡ್ತೀವಿ, ಕಾರ್ಯಕ್ರಮ ಸೀಮಿತ ಆಗಬಾರ್ದು ಯಾವಾಗಲೂ.
ಹೌದು. ಹ್ಮ್
ಸ್ವತಂತ್ರ ಆಚರಣೆ ಸ್ವ ಕಾರ್ಯಕ್ರಮ ಸೀಮಿತ ಆಗಬಾರ್ದು. ಅಥವಾ ಪ್ರೇಕ್ಷಣೀಯ ಸ್ಥಳಗಳಿಗೆ, ಅದು ಒನಕೆ ಹೋಗುವ ಸ್ಥಳ ಇರ್ಬೋದು, ಚಿತ್ರದುರ್ಗ ಕೋಟೆ ಕರ್ಕೊಂಡು ಹೋಗ್ಬೋದು.
ಹ್ಮ್ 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 ಹ್ಮ್
ಅಥವಾ ನಾ ಇವಾಗ ಹೇಳಿದ್ನಲ್ಲ, ಈಗ ಚಿತ್ರದುರ್ಗಕ್ಕಿಂತ ನಾವು ಹುಬ್ಳಿ, ನಾನೇ ಹುಬ್ಳಿಯಲ್ಲಿ ಐದಾರು ವರ್ಷ ನಮ್ಮ ಅಕ್ಕರ ಮನೇಲಿ ಇದ್ರು ಸಹಿತ ನಾನೇ ಆ ದುರ್ಗದ ಮೇಲೆ ನೋಡಿದ್ರೆ ಆ ಸ್ಟ್ಯಾಚು ನೋಡಿದ್ದಿಲ್ಲ.
ಹ್ಮ್ ಹ್ಮ್
ಯಾವಾಗ ನಾನು ಪಾಠ ಮಾಡ್ತಾ ಇದ್ದೆ ಅವಾಗ ನೋಡ್ಬೇಕಂತ ಅನಿಸ್ತು.
ಹ್ಮ್
ಸೊ ಇಂಥವುಗಳು ನಮ್ಮ ಹತ್ತಿರ ಇರ್ತಕ್ಕಂಥ ಮಕ್ಕಳನ್ನ ತೋರಿಸಿದಾಗ, ಓ ಇವರು ಸ್ವತಂತ್ರದಲ್ಲಿ ಭಾಗವಹಿಸಿದ್ದಾರೇನೋ ಅಂತಕ್ಕಂಥ.
ಹೌದು.
ನಾವು ನಮ್ಮಲ್ಲೇ ಇವಾಗ ನೋಡ್ರಿ, ಈಗ ಇದರಲ್ಲಿ ರಜಾಕರ ಹಾವಳಿಯಲ್ಲಿ ಯಶಸ್ವಿಯನ್ನು ಸುತ್ತಮುತ್ತ ಇರ್ತಕ್ಕಂಥ ಎಷ್ಟೋ ವೀರ ತ್ಯಾಗಿಗಳ ನಮ್ಮಲ್ಲಿ ಆಗೋಗಿದ್ದಾರೆ.
ತ್ಯಾಗ ಬಳಗ ಅಲ್ಲ, ಇನ್ನೊಂದು ಈ ಗುರುಗಳು ಹೇಳ್ತೀನಿ, ಆ, ಇಲ್ಲಿ ಬಾದಿನಾಳ ಹನ್ನಾಳ ಭಾಗದಲ್ಲಿ ಆ, ಶ್ರೀರಾಮುಲು ಅಂತಂದು ತಾಯಿ ಆತನನ್ನು ಈ ಸ್ವಾತಂತ್ರ್ಯಕ್ಕೋಸ್ಕರನೇ ಇಲ್ಲಿ ಕರ್ಕೊಂಡ್ ನೆಲೆ ಊರಿದ್ರು.
ಹಾ, ಎಸ್, ಹೌದೌದು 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 ಹೌದು ಖಂಡಿತ ಸರ್, ಖಂಡಿತ.
ಆ ಇವ್ರು ಇವ್ರದ್ದು ಆ ಸುಭಾಷ್ ಚಂದ್ರ ಬೋಸ್ ಅವ್ರ ಸೈನ್ಯ ಐತಲ್ಲ ಅದು, ಅದ್ರೊಳಗ ಅವರು ಒಬ್ಬ ಸೈನ್ಯ ಇಲ್ಲಿ ಬಂದೂಕು ಅವನ್ನೆಲ್ಲ ಹ್ಮ್, ಹೇ ರೀತಿ ಹ್ಮ್ ತಯಾರಿ, ಯುದ್ಧ ತಯಾರಿಗೆ ಅವ್ರ ರಜಾಕರ ವಿರುದ್ಧ ಇದು ಮಾಡ್ತಾನಪ್ಪ ಅಂದ್ರೆ ಆ ತಯಾರಿ ತಾಯಿನೇ ಸ್ವತಃ ಆತನ ತಗೊಂಬಂದು ಇಲ್ಲಿ ನಿಲ್ಸಿದ್ಲು ಸ್ವಾತಂತ್ರ್ಯಕ್ಕೋಸ್ಕರ.
ಸುಭಾಷ್ ಚಂದ್ರ ಬೋಸ್, ಹೌದು ಹೌದೌದು ಮಾಡಬೇಕು ಅಂತೇಳಿ. ಹಾ, ನಿಜ ಸರ್.
ಆ ಇತಿಹಾಸದ ಕುರಿತು ನಮ್ಮ ಭಾಗದ ಜನರಿಗೆ ಏನೋ ಗೊತ್ತಿಲ್ಲ, ಅವೆಲ್ಲ ತಿಳಿಸ್ಪಡಿಸ್ಬೇಕು ತಿಳಿಪಡಿಸ್ಬೇಕಾಗ್ತೈತಿ ನಾವು.
ಹೌದೌದೌದು, ಮಾಡಲೇಬೇಕು ಸರ್, ಮಾಡಬೇಕು. ತಿಳಿಪಡಿಸು ತಿಳಿಪಡಿಸು ತಿಳಿಪಡಿಸು.
ಹ್ಮ್
ಇವತ್ತು ನೋಡ್ರಿ, ಒಂದು ನಾವು ಲೈವ್ ಆದ ಇವತ್ತು ಏನಂದ್ರೆ, ಇವತ್ತೇನೋ ಅಚಾನಕ್ ಈಗ ಜಮ್ಮು ಕಾಶ್ಮೀರದಲ್ಲಿ ಒಂದು ವೀರ ಯೋಧರು ಅವನೇನೋ ಆಕಸ್ಮಿಕವಾಗಿ ಕಂದಕದಲ್ಲಿ ಬಿದ್ದು ವೀರ ಮರಣ ಒಪ್ಪಿದ್ರು. ಸೊ ಇವತ್ತು ಮಾಲಿಂಗ್ಪುರದಲ್ಲಿ ವೀ ವೀರ ಯೋಧನ ಒಂದು ಪಾರ್ಥಿವ ಶರೀರ ತಗೊಂಡ್ಬರ್ಬೇಕಾದ್ರೆ ನಮ್ಮ ಮಕ್ಕಳ ಮುಂದೆ ಜೈ ಭಾರತ್ ಮಾತಾಕಿ ಜೈ ಅಂತ ಕೂಗ್ತಾ ಇದ್ರು.
ಹ್ಮ್ ಹ್ಮ್
ಅದು ಏನಪ್ಪ ಅಂದ್ರೆ ಮಕ್ಕಳಲ್ಲಿ ಒಂದು ದೇಶಾಭಿಮಾನ ಬೆಳೆಸ್ತಾ ಇದೆ. ಒಂದು ಸೈನಿಕ, ಗಡಿ ಕಾಯತಕ್ಕಂಥ ಒಬ್ಬ ಸೈನಿಕ ವೀರ ಮರಣ ಅಪ್ಪಿದ್ದಾನೆ, ಹುತಾತ್ಮನಾಗಿದ್ದಾನೆ ಅಂತೇಳಿ.
ಹ್ಮ್ ಹೌದು
ಸೊ ಇಂಥವುಗಳನ್ನು ನಾವೇನ್ ಮಾಡಬೇಕಪ್ಪ ಅಂತ ಕೇಳಿದ್ರೆ, ಆ ದೇಶ, ಗಡಿ, ನಾಡು, ನುಡಿ ಸಂರಕ್ಷಣೆ ಮಾಡ್ತಕ್ಕಂಥದ್ದನ್ನ ನಾವು ಬೆಳೆಸ್ಬೇಕು, ಮಕ್ಕಳಲ್ಲಿ ಬೆಳೆಸ್ಬೇಕಂದ್ರೆ ಸಂದರ್ಭಕ್ಕಾಗಿ
ಹೌದು. ಅದು.
ಶಿಕ್ಷಕರ ಪಾತ್ರ ಮಹತ್ವ ಐತಿ. ಈ ನಾವಾದ್ರೂ ಎಲ್ಲಾರು ದೇಶಭಕ್ತಿ ಗೀತೆ, ರಾಷ್ಟ್ರಗೀತೆ ಎಲ್ಲ ಸಣ್ಣ ಒಂದು ಧ್ವನಿ ಕೇಳ್ತಾನಂದ್ರು ನಾವು ಸ್ಟ್ಯಾಂಡ್ ಅಪ್ ಆಗಿ ನಿಲ್ತೀವಿ, ಅದು ಗೌರವ ಕೊಡ್ತೀವಿ.
ಹೌದು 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 ಎಸ್ ಸರ್.
ಉದಾಹರಣೆಗೆ ನಾವು ಇತ್ತೀಚೆಗೆ ಒಂದು ವಿಡಿಯೋ ತುಣುಕು ಬಂದ್ ಬಂದಿತ್ತು, ಇಲ್ಲೇ ನಮ್ ದೋಟಿ ಹಳದ ಚಿಕ್ಕ ಮಕ್ಕಳು ಸ್ಕೂಲಿಗೆ ಹೊರಟಿದ್ದು, ಹೋಗೋದು ಹೋಗ್ತಾ ತಡವಾಯ್ತು, ಎಲ್ಲೋ ದೂರದಿಂದ ರಾಷ್ಟ್ರಗೀತೆ ಕೇಳಿತ್ತು.
ಹಾಂ ಸರ್. ಹಾಂ ಹಾಂ ಎಸ್ ಸರ್. ಓಕೆ ಓಕೆ ಹಾಂ
ಕೇಳಿದ್ರ ಆ ಒಂದು ಹೊರಟಂತ ಒಂದು ಮೂರು ಮಕ್ಕಳು ಏನೈತಲ್ಲ ನಿಂತ್ಬಿಟ್ರು.
ಹಾಂ ಹೌದು ಸರ್. ಸರ್, ಮಗುವಿನ ಮನಸ್ಸು ಭಾಳಷ್ಟು ಇದೆ ಸರ್. ಮಕ್ಕಳ ಮನಸ್ಸು ಭಾಳಷ್ಟು ನಿಷ್ಕಲ್ಮಶವಾಗಿರುತ್ತೆ.
ಹೌದು ಹೌದು ಹೌದು. ಹ್ಮ್
ಸೊ ಇವತ್ತು ನಾವು ಅದನ್ನ ಹೇಳ್ತೇನೆ ಸರ್, ಯಾರು ದೇಶಭಕ್ತರ ಬಗ್ಗೆ ನಾವು ಪಾಠ ಮಾಡ್ಬೇಕಂತಂದ್ರೆ ಅವರಲ್ಲಿ ಕಲ್ಪನೆ ಮೂಡಬೇಕು.
ಹ್ಮ್ ಹೌದು.
ಕಲ್ಪನೆ ಇತಿಹಾಸ ಪಾಠ ನಾವು ಯಾಕೆ ಯಾವ ರೀತಿ ಮಾಡಬೇಕಪ್ಪ ಅಂತ ಹೇಳಿದ್ರೆ, ಸೊ ಇದ್ದದನ್ನ ಕಥೆಯನ್ನು ಹೇಳೋದು ಮುಖ್ಯ ಅಲ್ಲ. ಸೊ ಆದ ಘಟನೆಯನ್ನು ಸವಿಸ್ತಾರ ವಿಸ್ತಾರ ಮಾಡ್ತಾ ನಮ್ಮ ಸಂದರ್ಭ ತಕ್ಕ ಹಾಗೆ ಆ ಸ್ಥಳಗಳನ್ನ ಮಕ್ಕಳಿಗೆ ಪರಿಚಯ ಮಾಡ್ತಾ ಮಾಡ್ತಾ ಮಕ್ಕಳೇ ಬರ್ಬೇಕು ಮಾಡಬೇಕು ಹ್ಮ್ ಹ್ಮ್
ಆ ಚಿತ್ರ ಕಲ್ಪನೆ ಆ ಮಕ್ಕಳಲ್ಲಿ ಮೂಡ್ಬೇಕು. ಹ್ಮ್ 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 ಅಂದಾಗ ಮಾತ್ರ ಅವು ಅವು ಶಾಶ್ವತವಾಗಿ ಉಳಿಲಿಕ್ಕೆ ಸಾಧ್ಯ ಐತಿ.
ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ಅವರು ತಮ್ಮ ಮುಂದೆ ಬರ್ತಕ್ಕಂಥ ಭವಿಷ್ಯತ್ತಿನಲ್ಲಿ ಅವರು ತಮ್ಮ ಆದರ್ಶ ಗುಣಗಳನ್ನ, ನಮ್ಮ ಹಿರಿಯರ ಆದರ್ಶ ಗುಣಗಳನ್ನ, ಶೂರರ ಧೀರರ ಆದರ್ಶ ಗುಣ ಮೈಗೂಡಿಸ್ಲಿಕ್ಕೆ ಅವ್ರಿಗೆ ಶಕ್ಯ ಆಗುತ್ತೆ.
ಹ್ಮ್ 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 ಹೌದು ಹೌದು, ಶಕ್ತಿ ಐತಿ. ಹ್ಮ್. ಅತ್ಯುತ್ತಮವಾಗಿ ಈ ಬಾಲಕರಲ್ಲಿ ನಾವು ದೇಶಾಭಿಮಾನ, ದೇಶಕ್ಕಾಗಿ ಮಡಿದವರ ಬಗ್ಗೆ ಯಾವ ನಿಟ್ಟಿನಲ್ಲಿ ತಿಳಿಸಿಕೊಡ್ಬೇಕು, ಅವರಲ್ಲಿ ಏನು ಅರಿವು ಮೂಡಿಸ್ಬೇಕು ಅನ್ನೋದ್ರ ಕುರಿತು ಸಂಕ್ಷಿಪ್ತವಾಗಿ ತಿಳಿಸಿಕೊಟ್ರಿ. ತಮಗೆ ಆ, ನಮ್ಮ ವೇದಿಕೆಗೆ ಬಂದು ಆ, ತಮ್ಮ ಅಭಿಪ್ರಾಯ ಮಂಡಿಸಿದ್ದಕ್ಕೆ ಧನ್ಯವಾದಗಳು.
ನಮಗೂ ಅವಕಾಶ ಮಾಡಿಕೊಡೋದು ತಮಗೂ ಧನ್ಯವಾದಗಳು ಸರ್.
ನಮ್ಮ ವೇದಿಕೆ ವತಿಯಿಂದ ಪುಸ್ತಕ ಕೊಡುಗೆ ಸರ್.
Okay, thank you sir. Thank you sir. Thank you sir. Thank you. ಧನ್ಯವಾದಗಳು.
ವೀಕ್ಷಕರೇ, ನಾಳಿನ ಸಂಚಿಕೆಯಲ್ಲಿ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.